Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ಶುಭೋದಯ. ಮಾತೃದೇವೋ ಭವ. ಮಂದ ಮಂದಶ್ಚ ಅಲ್ಪ ಅಲ್ಪಶ್ಚ. ಏನ್ ಗುರುಗಳೇ ಇದು ಅನ್ನಬಹುದು ನೀವು. ಹೌದು, ಮಂದ ಮಂದಶ್ಚ ಅಲ್ಪ ಅಲ್ಪಶ್ಚ. ಕಲಿಯುಗಕ್ಕೆ ವ್ಯಕ್ತಿಗಳು ಈ ರೀತಿ ಇರ್ತಾರೆ. ಮಂದ ಗಮನರು, ಮಂದಬುದ್ಧಿಯವರು ಹುಟ್ಟುತ್ತಾರೆ, ಮಂದವಾಗಿರ್ತಾರೆ. ಎತ್ತರ ಕಡಿಮೆ, ಬುದ್ಧಿಯು ಕಡಿಮೆ, ಆಲೋಚನೆ ಕಡಿಮೆ, ಅವನ ವಿವೇಚನೆ ಕಡಿಮೆ, ಅವನ ಚಿಂತನೆ ಕಡಿಮೆ, ಅವನ ಪ್ರಾಮಾಣಿಕತೆ ಕಡಿಮೆ, ಅವನ ಸತ್ಯವಂತಿಕೆ ಕಡಿಮೆ, ಅವನ ಧರ್ಮವಂತಿಕೆ ಕಡಿಮೆ, ಅವನ ಆಚಾರ ವಿಚಾರಗಳು ಕಡಿಮೆ. ವಿನಾಶಕಾಲೇ ವಿಪರೀತ ಬುದ್ಧಿ ಯೋಚನೆ ಮಾಡ್ತಾನೆ, ಕೆಡುಕು ಬುದ್ಧಿಯವನ್ನ ಆಗ್ತಾನೆ, ಇನ್ನೊಬ್ಬರನ್ನ ಕೆಡಿಸಿ ಬದುಕ್ತಾನೆ, ಇನ್ನೊಬ್ಬರನ್ನ ಹಾಳು ಮಾಡಿ ಆದ್ರೂ ಬದುಕಬೇಕು ಅನ್ನೋ ಒಂದು ಮಂದ ಬುದ್ಧಿಯಿಂದ ಬದುಕ್ತಾನೆ. ತಾನು ಹೇಗಾದ್ರೂ ಸರಿ ತನ್ನ ಸಂಬಳ, ತನ್ನ ದುಡ್ಡು, ತನ್ನ ಬದುಕಿಗೆ ಮಾತ್ರ ಬದುಕ್ತಕ್ಕಂಥದ್ದು. ಎದುರುಗಡೆ ಯಜಮಾನ ಹಾಳಾದ್ರೂ ಸರಿ, ಮನೆಯವರು ಹಾಳಾದ್ರೂ ಸರಿ, ಸ್ನೇಹಿತ ಹಾಳಾದ್ರೂ ಸರಿ, ತನ್ನ ಕಮಿಷನು ತನ್ನದು ಬಂತ, ತಾನು ಮಾತ್ರ ಬದುಕಿದ್ನಾ ಅಷ್ಟು ಸಾಕು ಅನ್ನತಕ್ಕಂಥದ್ರ ಭಾವದಲ್ಲಿ ಬದುಕುತ್ತಾನೆ. ಅಲ್ಪ ಅಲ್ಪಶ್ಚ, ಅಲ್ಪಾಯುವಾಗಿ ಬದುಕುತ್ತಾನೆ ಅನ್ನೋದನ್ನ ಗುರುಗಳು ಹೇಳಿದ್ದಾರೆ. ಯಾರು ಗೊತ್ತಾ? ಮಹಾಗುರುಗಳು ವ್ಯಾಸರು. ಕಲಿಯುಗ ಹೇಗಿರುತ್ತೆ ಅಂತ ಆ ಸೂತ ಮುನಿಗಳು ಎಲ್ಲರೂ ಕೇಳ್ಕೊಂಡ್ರಂತೆ. ಕಲಿಯುಗ ಯುಗ ಚೆನ್ನಾಗಿ ಇರುತ್ತೆ, ಆದರೆ ಯುಗದ ಪ್ರಭಾವದಿಂದ ಬಹುದೊಡ್ಡ ಸ್ವಾರ್ಥಿ ಆಗ್ತಾನೆ, ಅದರಿಂದ ಅವನು ಎತ್ತರ ಕಡಿಮೆ ಆಗುತ್ತೆ ಅಂತ. ದ್ವಾಪರ ಯುಗದಲ್ಲಿ ಕಡಿಮೆ ಕಡಿಮೆ ಅಂದ್ರು ವ್ಯಕ್ತಿಗಳು 12ರಿಂದ 13 ಅಡಿ ಎತ್ತರವಿದ್ದರು ಅನ್ನತಕ್ಕಂಥದ್ದು. ತ್ರೇತಾಯುಗದಲ್ಲಿ ಕಡಿಮೆ ಕಡಿಮೆ ಅಂದರು 16ರಿಂದ 18 ಅಡಿ, ಶ್ರೀರಾಮಚಂದ್ರರು 18 ಅಡಿಗಿಂತಲೂ ಎತ್ತರವಿದ್ದರು ಅನ್ನತಕ್ಕಂಥ ಮಾತು. ಬುದ್ಧಿಯೂ ಹಾಗೆ ಎತ್ತರವಾಗಿತ್ತು, ಆಲೋಚನೆ ಹಾಗೆ ಎತ್ತರವಾಗಿತ್ತು, ಚಿಂತನೆ ಹಾಗೆ ಎತ್ತರವಾಗಿತ್ತು. ಸುಗುಣಾಭಿರಾಮ ನನ್ನ ರಾಮ. ದ್ವಾಪರಾಯುಗದಲ್ಲೂ ಕೂಡ ಚೆನ್ನಾಗಿತ್ತು. ಅಲ್ಲೂ ಕೆಡುಕಿದ್ರು ಕೂಡ ಈ ಪಾಟಿಯ ವಿಪರೀತ ಕೆಡುಕು ಬುದ್ಧಿ ಇರಲಿಲ್ಲ. ನಮಗ್ ಸದಾ ಹೇಗಾದ್ರೂ ಸರಿ ನನ್ನನ್ನು ಸೇರಿಸಿ ನಾನು ಮಾತ್ರ ಬದುಕಬೇಕು, ಯಾರು ಹಾಳಾದ್ರೆ ಏನು, ನಾನು ಮಾತ್ರ ಗೆಲ್ಲಬೇಕು, ನಾನು ಮಾತ್ರ ನಿರಂತರ ಬೇಕು, ನನ್ನ ಹೆಸರೇ ಇರಬೇಕು, ನಾನೇ ಗೆಲ್ಲಬೇಕು ಅನ್ನತಕ್ಕಂಥ ಭಾವಾರ್ಥದಿಂದಲೇ ಆ ನಾನು ಅನ್ನೋದು ಕುಳಿತು ಬಿಟ್ಟಿದೆ. ಮಂದ ಬುದ್ಧಿಯವರಾಗ್ಬಿಟ್ಟಿದ್ದೀರ. ಅದಕ್ಕೆ ದೃಷ್ಟಿದೋಷ, ಬೇಗ ವಯಸ್ಸಾಗ್ತಕ್ಕಂಥದ್ದು, ಕೃಶ ಆಗ್ತಕ್ಕಂಥದ್ದು, ಜೀರ್ಣಿಸ್ಕೊಳ್ಳಲ್ಲ, ನಾನಾ ರೀತಿಯ ವ್ಯಾಧಿಗಳಿಂದ ಬಳಲುತ್ತೀವಿ. ಅಲ್ಪ ಅಲ್ಪಶ್ಚ, ಅಲ್ಪಾಯುವಿನಿಂದ ಬದುಕ್ತಾರೆ. ಹಾಗೆಲ್ಲ ಬಂದು ಕಡಿಮೆ ಕಡಿಮೆ ಎಂದರು 144 ವರ್ಷಗಳು ಆಯುಷ್ಯದಿಂದ ಬದುಕುತ್ತಿದ್ದರು. ಕಡಿಮೆ ಎಂದರು 144. ದ್ವಾಪರಾಯುಗದಲ್ಲಿ 144, ತ್ರೇತಾಯುಗದಲ್ಲಿ ಕಡಿಮೆ ಕಡಿಮೆ ಅಂದ್ರು ಅದರ ಡಬಲ್ಲು 288 ವರ್ಷಗಳ ಆಯಸ್ಸು ಅನ್ನತಕ್ಕಂಥದ್ದು. ಕಲಿಯುಗದಲ್ಲೂ ಕೂಡ ಆ ಥರದೊಂದು ಗುರುವನ್ನ ನೋಡಿರೋರು ಇದ್ದಾರೆ. ಕಡಿಮೆ ಕಡಿಮೆ ಅಂದ್ರು 450ರಿಂದ 500 ವರ್ಷ ಗುರುಗಳು ಬದುಕಿದ್ರು. ಅವರನ್ನ ನಾನ್ ನೋಡಿದ್ದೆ, ನಾನ್ ನೋಡಿದ್ದೆ, ಇಲ್ಲಿ ನೋಡಿದ್ದೆ, ಅಲ್ಲಿ ನೋಡಿದ್ದೆ ಅನ್ನತಕ್ಕಂಥದ್ದು ಯೋಗಿಗಳು ಹೇಳಿರ್ತಕ್ಕಂಥದ್ದನ್ನ ನಾನು ನೋಡಿದ್ದೇನೆ, ಕೇಳಿದ್ದೇನೆ, ಓದಿದ್ದೇನೆ, ತಿಳ್ಕೊಂಡಿದ್ದೇನೆ. ಅಂಥದ್ದೊಂದು ದೀರ್ಘಾಯುಷ್ಯ ಮಟ್ಟ ಯಾಕಿತ್ತು ಅಂದ್ರೆ ಸರ್ವೇ ಜನೋ ಸುಖಿನೋ ಭವಂತು. ನೀವು ಇವತ್ತು ಯಾರನ್ನಾದ್ರೂ ನೋಡಿ, ಮನುಷ್ಯ ಮಂದಬುದ್ಧಿ, ತಾನು ಮಾತ್ರ ಬದುಕಬೇಕು. ಯಾರನ್ನಾದ್ರೂ ವ್ಯಾಪಾರದಲ್ಲಿ ಕಲಬೆರಕೆ, ಮಾತಿನಲ್ಲಿ ಕಲಬೆರಕೆ, ಆಲೋಚನೆಯಲ್ಲಿ ಕಲಬೆರಕೆ, ಚಿಂತನೆಯಲ್ಲಿ ಕಲಬೆರಕೆ, ಎಲ್ಲದರಲ್ಲೂ ಕಲಬೆರಕೆ. ಅಲ್ಪ ಬುದ್ಧಿಯವನಾಗ್ಬಿಟ್ಟಿದ್ದಾನೆ. ಅಮ್ಮ ಅನ್ನೋದಿಲ್ಲ, ಅಕ್ಕ ಅನ್ನೋದಿಲ್ಲ, ಪಶುಗಳ ಮೇಲೆ ವಿಕೃತ ಕಾಮ, ಎಳೆ ಹಸು ಕಂದಮ್ಮಗಳ ಮೇಲೆ ವಿಕೃತ ಕಾಮ, ಏನೇನೋ ಬಂದ್ಬಿಟ್ಟಿದ್ದಾವೆ, ಏನೇನೋ ಆಲೋಚನೆಗಳು ಅವನದ್ದು. ರಸ್ತೆಯಲ್ಲಿ ನಿಂತ್ಕೊಂಡು ರಂಗೋಲಿ ಹಾಕ್ತಿದ್ರೆ ಚೈನ್ ಕಿತ್ಕೊಂಡು ಹೋಗ್ತಾನೆ. ತುಂಬಾ ಸುಲಭದ್ದು ಅದು ದುಡ್ಡು ಮಾಡೋದು. 50 ಗ್ರಾಮ್ 60 ಗ್ರಾಮ್ ಇರುತ್ತೆ ಮಾಂಗಲ್ಯ ಚೈನ್, ಹಿಂಗ್ ಕಿತ್ಕೊಂಡು ಹೋದ್ರೆ ಸಾಕು, ಒಂದ್ 4 ತಿಂಗಳು ಕಿತ್ಕೊಂಡು ಹೋದ್ರೆ 200 ಗ್ರಾಮ್. ಯೋಚನೆ ಮಾಡಿ ನೋಡಿ, ಇವತ್ತು 100 ಗ್ರಾಮ್ ಬಂಗಾರ ಎಷ್ಟಿದೆ? ಕಡಿಮೆ ಅಂದ್ರು 5ರಿಂದ 6 ಲಕ್ಷ. 200 ಗ್ರಾಮ್ ಬಂಗಾರ ಸಿಕ್ಬಿಡ್ತು. ಫ್ಲೈಟ್ ಹತ್ಕೊಂಡ್ ಬರ್ತಾರಂತೆ, ಗ್ಯಾಂಗ್ ಕಟ್ಕೊಂಡು ಯಾವ್ದೋ ಬೈಕ್ಗಳನ್ನ ಕದ್ಕೊಂಡು ತಗೊಂಡು ಚೈನ್ ಸ್ನ್ಯಾಚಿಂಗ್, ಇನ್ನೊಂದು ಇನ್ನೊಂದು, ಅಯ್ಯೋ ನಾನಾ ರೀತಿಯಲ್ಲಿ OTPಗಳ ಮುಖಾಂತರ, ಆನ್ಲೈನ್ ಮುಖಾಂತರ ಎಷ್ಟು ಟೆಕ್ನಾಲಜಿ ಮುಂದುವರಿತಿದೆಯೋ ಅಷ್ಟು ಮೋಸಗಳು, ನಾನಾ ವಿಧಾನ. ನೀವು ಯಾವುದೇ ಮೂವಿ ನೋಡಿ, ನೀವು ಇವತ್ತು ಬೇರೆದನ್ನೇ ಪ್ರಚೋದನೆ ಮಾಡ್ತಾರೆ, ಕುಡಿತವನ್ನು ಪ್ರಚೋದನೆ ಮಾಡ್ತಾರೆ, ಸಿಗರೇಟನ್ನು ಪ್ರಚೋದನೆ ಮಾಡ್ತಾರೆ. ಅಭ್ಯಾಸಗಳು ನಮಗೂ ಇದೆ, ಆದ್ರೆ ಅದು ದುರಭ್ಯಾಸಗಳ ಹಂತಕ್ಕೆ ತಗೊಬಂದ್ ನಿಲ್ಸೋ ಅಷ್ಟಕ್ಕೆ ಪ್ರಚೋದನೆ, ಬುದ್ಧಿ ಪ್ರಚೋದಯಾತ್, ಜ್ಞಾನ ಪ್ರಚೋದಯಾತ್, ಈ ತರದಲ್ಲೇ ಬದುಕ್ತಾನೆ. ಅವನಿಗೆ ಒಳ್ಳೇದನ್ನ ತಗೊಳ್ಳಲ್ಲ. ಇವತ್ತಿಗೂ ನೋಡಿ, ನನ್ನ ಕಾರ್ಯಕ್ರಮ ನೀವು ಬೇಜಾರು ಮಾಡ್ಕೋಬೇಡಿ, ಕಡಿಮೆ ಅಂದ್ರೂ ಒಂದ್ 40ರಿಂದ 50 ಲಕ್ಷ ಜನ ನೋಡ್ತಾರೆ. ಎಷ್ಟು ಪರ್ಸೆಂಟೇಜ್ ಆಯ್ತು? 7 ಕೋಟಿ ಕನ್ನಡಿಗರಲ್ಲಿ 10% ಅಂತ ಹೇಳ್ದ ಅಂದ್ರೆ 70 ಲಕ್ಷ. ಒಂದು 40ರಿಂದ 50 ಲಕ್ಷ ಅಂದ್ರೆ ಒಂದು 6ರಿಂದ 7% ಜನ ನೋಡ್ತಿದ್ದಾರೆ ಅಷ್ಟೇ. ಅದ್ರಲ್ಲಿ ಫಾಲೋ ಮಾಡ್ತಿರೋರು ಎಷ್ಟು ಜನ?
ಆ ಸಿಸ್ಟಮ್ ಅನ್ನ ಒಂದ್ 40,000 ಜನ ಇದ್ರೆ ಹೆಚ್ಚು. ಓ, ಇದೀಗಿರೋಣ, ಇಷ್ಟಲ್ಲಿರೋಣ, ಇಷ್ಟಲ್ಲಿ ತೃಪ್ತಿ ಇರೋಣ, ಇಲ್ಲ. ಧರ್ಮವೆನ್ನುವುದು ಅಣುವಾಗಿ ಬಿಟ್ಟಿದೆ, 1% ಬಂದು ನಿಂತು ಬಿಡುತ್ತೆ. ಇನ್ನು ಮೇಲೆ ಧರ್ಮವಿಲ್ಲ, ಎಲ್ಲವೂ ಕರ್ಮವೇ. ನಾನ್ ಮಾಡಿದ್ದೇ ಸರಿ, ನನ್ನ ದೇವರೇ ಸರಿ. ನೋಡಿ, ಮೊನ್ನೆ ಯಾರೋ ಒಬ್ಬ ಪಾದ್ರಿನ ಅರೆಸ್ಟ್ ಮಾಡಿದ್ದಾರೆ. ನೀವು ನಾನು ಹೇಳಿದಾಗ ಉಪವಾಸ ಮಾಡಿ ಧ್ಯಾನ ಮಾಡಿದ್ರೆ ಸೀದಾ ದೇವ್ರ ಹತ್ರ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಕಡಿಮೆ ಕಡಿಮೆ ಅಂದ್ರು. ಅದು ನ್ಯೂಸ್ ಸಿಕ್ಕಿದ ತಕ್ಷಣ ಹೇಳ್ದೆ, ಅಲ್ಲಿ ಕಡಿಮೆ ಅಂದ್ರು ಒಂದು ಅವ್ರು ಹೇಳ್ತಿದ್ದಾರೆ 25 ಜನ ಅಂತ, ಅಟ್ಲೀಸ್ಟ್ 3 ಪಟ್ಟು ಅಂತ, ಅದು 4 ಪಟ್ಟಕ್ಕೆ ಬಂದು ನಿಂತು ಬಿಟ್ಟಿದೆ. ಜೀವಂತ ಸಮಾಧಿ ಮಾಡ್ಕೊಬಿಟ್ಟಿದ್ದಾರೆ, ದೇವ್ರ ಹತ್ರ ಕರ್ಕೊಂಡು ಹೋಗ್ತೀನಿ ಅಂತ. ಪುಣ್ಯಾತ್ಮರ, ಏನ್ರೋ ಮಾಡ್ತಿದ್ದೀರಾ? ದೇವರಿನ್ನೆಲ್ಲೂ ಇಲ್ಲ, ಇಲ್ಲೇ ಇರೋದು. ನಿಮ್ಮ ತಂದೆ ತಾಯಿ ರೂಪದಲ್ಲಿರೋದು, ನಿಮ್ಮ ಕಾರ್ಯದಲ್ಲಿರೋದು, ನಿಮ್ಮ ಧರ್ಮದಲ್ಲಿರೋದು, ನಿಮ್ಮ ನ್ಯಾಯದಲ್ಲಿರೋದು, ಇನ್ನೊಬ್ಬರನ್ನ ರಕ್ಷಿಸೋದ್ರಲ್ಲಿರೋದು, ನೀವು ಮಾಡುತ್ತಿರುವ ಕರ್ತವ್ಯದಲ್ಲಿರೋದು. ಇದನ್ನ ತಿಳ್ಕೊಳ್ಳದೆ ನಾನು ಪ್ರಾರ್ಥನೆ ಮಾಡಿದ್ರೆ ಕಾಯಿಲೆ ವಾಸಿ ಮಾಡ್ತೀನಿ, ನಾನು ಪ್ರಾರ್ಥನೆ ಮಾಡಿದ್ರೆ ನಿಮಗೆ ಇನ್ನೊಂದು ನಡೆದು ಬಿಡುತ್ತೆ, ಹಾಗಾದ್ರೆ ನಿಮ್ಮನ್ನೆಲ್ಲ ನಾನು CM ಮಾಡ್ತೀನಿ ಅಂತ ಹೇಳ್ಬಿಟ್ಟು ಆ ಯಜ್ಞ ಈ ಯಜ್ಞ, ಆ ಯಾಗ ಈ ಯಾಗ, ಆ ಪೂಜೆ ಈ ಪೂಜೆ ಅಂತ ಹೇಳಿ ನಾನು ಎಷ್ಟೋ ಕ್ಲೈಂಟ್ ನೇರವಾಗಿ ಹೇಳಿದ್ದೀನಿ, ಗುರುಗಳೇ ಪರಿಹಾರವೇ ಇಲ್ವಾ? ಇಲ್ಲ ಅಂತ ಹೇಳಿದ್ದೇನೆ. ಇದನ್ನ ಅನುಭವಿಸಬೇಕಮ್ಮ. ಹುಟ್ಟು, ಸಾವು, ಮದುವೆ, ಆಮೇಲೆ ಅನಾರೋಗ್ಯ, ಅದನ್ನು ಒಂದು ಹಿಡಿತಕ್ಕೆ ಕಂಟ್ರೋಲ್ ತಗೋಬರ್ಬಹುದು. 4th ಸ್ಟೇಜಿಗೆ ತಗೊಂಡು ಹೋದ್ಮೇಲೆ ಎಲ್ಲಿಂದ ಆಗುತ್ತೆ? ನನ್ನ ಮನೆಯಲ್ಲಿ, ನಿಮ್ಮ ಮನೇಲಿ ದೋಸೆ ತೂತು ಅಂದ್ರೆ ನಮ್ಮ ಮನೇಲಿ ಹೆಂಚು ತೂತಿದೆ. ಆ ಕರ್ಮವನ್ನು ಅನುಭವಿಸಲೇಬೇಕು. ನಿಮ್ಮ ರಾಜಯೋಗ ಏನಿದೆಯೋ ಅದನ್ನು ಅನುಭವಿಸಬೇಕು. ಧರ್ಮ ಎದ್ದು ನಿಂತಾಗ ಅಧರ್ಮ ಬಾಯಿ ಮುಚ್ಕೊಂಡು ಕುತ್ಕೊಳ್ಳುತ್ತೆ, ಏನು ಮಾಡೋಲ್ಲ. ಅಧರ್ಮ ಎದ್ದು ನಿಂತಾಗ ಧರ್ಮ ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳುತ್ತೆ. ಅನುಭವಿಸಬೇಕು. ಒಳ್ಳೇದು ಬಂದ್ರು ಅನುಭವಿಸು, ಕೆಟ್ಟದ್ದು ಬಂದ್ರು ಅನುಭವಿಸು ಅನ್ನತಕ್ಕಂಥದ್ದು. ಅದನ್ನು ತಿಳ್ಕೊಳ್ಳದೆ ನಾನಾ ರೀತಿಯಲ್ಲಿ ಇಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಅದನ್ನ ಬುದ್ಧಿ ಪ್ರಚೋದಯಾತ್, ಮಂದ ಮಂದಶ್ಚರಾಗಿ ಬದುಕ್ತಾರೆ, ಮಂದಗಮನರಾಗಿರ್ತಾರೆ. ನೀವು ಯಾರನ್ನಾದ್ರೂ ನೋಡಿ, ನೀವೇನು ಮಾಡಬೇಡಿ. ನೀವು ಬೆಳಿಗ್ಗೆ ಒಂದ್ 7:30, 8 ಗಂಟೆ, 9 ಗಂಟೆಗೆ ನೀವು ರೋಡ್ಗೆ ಒಂದ್ ಯಾವ್ದಾದ್ರು ಸರ್ಕಲ್ ಬಂದು ಒಂದ್ ಕಾಫಿ ತಗೊಂಡ್ ಕುಡಿತಾ ಹಿಂಗ್ ಕುತ್ಕೊಳ್ಳಿ. ಯಾವ್ದಾದ್ರು ಒಂದ್ ಹೋಟ್ಲಲ್ಲಿ ನೋಡಿ, ಜನ ಓಡ್ತಾರೆ ಓಡ್ತಾರೆ, ಯಾರಿಗೋಸ್ಕರ ಓಡ್ತಿದ್ದಾರೆ, ಏನಕ್ಕೆ ಓಡ್ತಿದ್ದಾರೆ, ಏನ್ ಮಾಡ್ತಿದ್ದಾರೆ ಗೊತ್ತಿಲ್ಲ. ಅಲ್ಲಿ ಆಕ್ಸಿಡೆಂಟ್ ಆಗುತ್ತೆ, ಟ್ರಾಫಿಕ್ ಸಿಗ್ನಲ್ ಜಂಪ್ ಮಾಡ್ತಾರೆ, ಬಸ್ ಹತ್ತುತ್ತಾರೆ, double riding, triple riding, helmet ಇಲ್ದೆ ರೈಡಿಂಗ್, ಏನೋ ಓಡ್ತಾನೆ, ಸಿಗ್ನಲ್ ಜಂಪ್ ಮಾಡ್ಕೊಂಡು ಹಿಂಗೆ ಹಂಗೆ, ಅಬ್ಬಾ ಒಂದಷ್ಟು ಡಬ್ಬ ಕಟ್ಕೊಂಡಿರಲ್ಲ, ಒಂದಷ್ಟು ತಿಂದಿರಲ್ಲ, ಗ್ಯಾಸ್ಟ್ರಿಕ್ ಬರೆಸ್ಕೊಂಡು, ಕೊಲೆಸ್ಟ್ರಾಲ್ ಬರೆಸ್ಕೊಂಡು, BP ಬರೆಸ್ಕೊಂಡು ಯಾರಿಗೋ ಓಡ್ತಿದೀಯಾ, ಏನೋ ಮಾಡ್ತಿದೀಯಾ? ಏ ಅಲ್ಪಾಯುಷ್ಯ ಮನುಷ್ಯನೇ, ಯಾರಿಗ ಏನ್ ಎತ್ತಿಡ್ತೀಯ? ನೂರಾರು ಕೋಟಿ ಇರೋನು ಮಣ್ಣಗೋದ, 100 ರೂಪಾಯಿ ಇರೋನು ಮಣ್ಣಗೋಗೋದೆ. ಏನ್ ರೂಕೋ ಈ ತರ ಮಾಡ್ತೀರಾ, ಯಾಕ್ರೋ ಈ ತರ ಬೇಯ್ತೀರ? ಭಾಗೋ, ದೌಡೋ, ದೋಚೋ.
ಕಲಿಯುಗಕ್ಕೆ ದ್ರೋಹವೂ ಜಾಸ್ತಿ ಆಗುತ್ತದೆ, ದ್ರೋಹಿಗಳು ಜಾಸ್ತಿ ಆಗುತ್ತಾರೆ ಅಂತ ವ್ಯಾಸರು ಹೇಳಿದಂತ ಮಾತು. ಅದನ್ನ ಮುಂದಿನ ಸಂಚಿಕೆನಲ್ಲಿ ಹೇಳ್ತೇನೆ. ಆದ್ದರಿಂದ ದಯಮಾಡಿ ನಿಮ್ಮ ಮಂದಬುದ್ಧಿಯನ್ನ ಕಡಿಮೆ ಮಾಡ್ಕೊಳ್ಳಿ, ಅಲ್ಪ ಚಿಂತನೆ ಕಡಿಮೆ ಮಾಡ್ಕೊಳ್ಳಿ, ದೊಡ್ಡ ಚಿಂತನೆ, ದೊಡ್ಡದು ಆಯ್ತು ರಾಮ ನೀನ್ ಇಟ್ಟ ಹಾಗೆ ಅಂತ ಬೇರೆ ಶಾರ್ಟ್ಕಟ್ ಸುಳ್ಳು ಹೇಳ್ಬಿಟ್ಟು ಇನ್ನೊಂದು ಹೇಳ್ಬಿಟ್ಟು ಇನ್ನೊಂದು ಮಾಡ್ಬಿಟ್ಟು ನಯವಂಚಕತನ ಜಾಸ್ತಿ ಆಗೋಗುತ್ತೆ. ಎಚ್ಚರಿಕೆ ಅಂತಾನೆ ಹೇಳ್ತಿದ್ದಾನೆ. ನಮಾಮಿ ಶಂಕರ. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ ನಮಾಮಿ ಶಂಕರ ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. ನಮಾಮಿ ಶಂಕರ.